ಸಿಕ್ತಾಗೆಲ್ಲ ಹೋಯ್ತೀವಿ, ಜಾಸ್ತಿ ಹೋಗಲ್ಲ, ಅದಕ್ಕೆಲ್ಲ ಕ್ರೇಜ್ ಮಾಡಲ್ಲ ಜಾಸ್ತಿ ನಾವು. ನಮ್ಮ ಟೈಮಿಂಗ್ ಲಕ್ಷ ಬೇಕು.
ಟೈಮಿಂಗ್ಸ್ ಲೋಡೇ ಬೇಕು. ಏನಕ್ಕೆ ಸರ್ ಹಾಗೆ ನಿಮ್ಗಷ್ಟು ಕ್ರೇಜು
ನಮ್ಮ ಫ್ರೆಂಡ್ಗಳೇ ಒಂದು ಟ್ರಿಪ್ ಗಾಡಿ ಕೇಳಿದಾಗ ಕಲಿಬೇಕಂತ ಇಂಟ್ರೆಸ್ಟ್ ಇಲ್ಲ, ಗಾಡಿಯಲ್ಲಿ ಏನೂ ಇಲ್ಲ.
ಗಾಡಿಯಲ್ಲಿ?
ಒಂದು ಟ್ರಿಪ್ ಓಡಿಸ್ಬೇಕು ಕಳಿಸ್ಕೊಡಿ ಅಂತ ಕೇಳಿದ್ದಕ್ಕೆ, ಏ ಇಲ್ಲ ಕಳಿಸ್ಕೊಡೋಕ್ಕಾಗಲ್ಲ ಅಂತ
ಪ್ರತಿ ಗಂಟೆಗೂ ಲೆಕ್ಕ ಹಾಕ್ತಾ ಇರ್ತಾರಾ ಎಲ್ಲ?
ಎಲ್ಲ ಚೆಕ್ ಮಾಡ್ತಾರೆ ಎಲ್ಲ. ಒನ್ ಪಾಯಿಂಟ್ ಸೆವೆನ್ ಏನು ಅಂತಂದರೆ ಬ್ರೇಕ್ ಫೇಲ್ಯೂರ್ ಜಾಸ್ತಿ ಈ ಗಾಡಿಗಳಲ್ಲಿ.
ಯಾವ್ದು ಈ ಗಾಡಿಯಲ್ಲ? ಸಿಂಗಲ್ ಆಗಿ ಗಾಡಿ ಅಡ್ಡಾಡೋದಿಲ್ಲ ಅಲ್ವಾ ನಿಮ್ಮದು?
ಇಲ್ಲ ಸರ್, ಎಲ್ಲ ಎರಡು ಮೂರಲ್ಲ ಜಾತ್ರೆ ಐದು ಆರು ಏಳು ಎಂಟು ಹಂಗೆ ಬ ಹಂಗೆ ಬರ್ತಾ ಇರ್ತವೆ ಗಾಡಿ.
ಎರಡು ಹಾಗೆ.
ಆರು ಗಂಟೆ
ಓಕೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಟ್ರಿಪ್ ಮುಗಿಸ್ತೀರಾ?
ಮುಗಿಸ್ತೀವಿ. ಈಗ ಬಂದು ನಾವು ಇಲ್ಲಿ ನಿಂತಿದ್ದೋ, ಅವ್ರಿಗೋಸ್ಕರ ಕಾಯ್ತಿದ್ದೋ,
ಓಕೆ,
ಏನೋ ಒಂದು ಅದೃಷ್ಟ ಬಂದಂಗೆ ಆಯಿತು, ಏನೋ ಒಂದು ಅಷ್ಟೇ.
ಹಾಗೆ ಹಾಗೆ.
ಯೂಟ್ಯೂಬಲ್ಲಿ ನಾನು ಬಂದಂಗೆ ಆಯ್ತಲ್ಲ ನನ್ನ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಮನು ಭಾಯ್ ಇದ್ದಾರೆ. Welcome bye.
ನಮಸ್ಕಾರ.
ಬೈ, ಇದು ಬೊಲೆರೋದಲ್ಲಿ ಯಾವುದು?
ಬುಲೆರೋದಲ್ಲಿ ಮ್ಯಾಕ್ಸ್ ಟ್ರಕ್ ಇದು, Max truck one point seven.
Max truck. ಹಾಗೆ ಹೆಸರೇ one point seven.
ಹ್ಞೂ One point seven.
ಹೇಗೆ ಸರ್,
ಗಾಡಿ ಬಗ್ಗೆ ಏನು ಅಂತಂದರೆ ರೋಡ್ ಕಿಂಗ್ ಗಾಡಿ ಚೆನ್ನಾಗಿದೆ, ಓಡ್ಸೋಕ್ಕೆಲ್ಲ ಸೂಪರು ಗಾಡಿ ಚೆನ್ನಾಗಿದೆ.
ಗಾಡಿ ಚೆನ್ನಾಗಿದೆಯಾ? ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವ ಗಾಡಿ ಇದೆ ಸರ್ ಮಾರ್ಕೆಟಲ್ಲಿ?
ಮಾರ್ಕೆಟಲ್ಲಿ ಸುಮಾರು ಗಾಡಿಗಳಿದ್ದಾವೆ. ನಮ್ಮ ನಾವು ಒಂದು ಹತ್ತು ವರ್ಷದಿಂದ ಹನ್ನೊಂದು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀವಿ.
ಬೊಲೆರೋನೇ ಓಡಿಸ್ತೀರಾ?
ಬುಲೆರೋನೇ ಓಡಿಸ್ತಾ ಇರೋದು, ಲೈಕ್ ಮಾಡ್ತಿದ್ದೆ ಅಷ್ಟೇ.
ಏನಕ್ಕೆ ಸರ್ ಬೊಲೆರೋನೇ ನೀವು ಲೈಕ್ ಮಾಡ್ತಾ ಇರೋದು?
ಲೈಕ್ ಅಂತಂದರೆ ನಮ್ಮ ಆಪ್ರೇಟಿಗೆ ಕೆಲಸಕ್ಕೆಲ್ಲ ಒಳ್ಳೆ ಗಾಡಿ ಇದು, ಒಳ್ಳೆ ಗಾಡಿ, ಏನು ಪ್ರಾಬ್ಲಮ್ ಇಲ್ಲ.
ಒಳ್ಳೆ ಗಾಡಿ. ಓಕೆ, ಎಷ್ಟು ವರ್ಷ ಆಯ್ತು ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದು?
ಹತ್ತು ವರ್ಷ ಹನ್ನೊಂದು ವರ್ಷ ಆಗಿದೆ.
ಹತ್ತು ವರ್ಷ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಯಾವ ಗಾಡಿಯಲ್ಲಿ ಸ್ಟಾರ್ಟ್ ಮಾಡಿರೋದು?
ಮಿನಿ ಗಾಡಿ ಚಿಕ್ಕ ಗಾಡಿಯಿಂದನೇ ಟಾಟಾ A C ಅಲ್ಲಿಂದ ಸ್ಟಾರ್ಟ್ ಮಾಡಿರೋದು ನಾನು.
Tata A C. ಓಕೆ, ಇವಾಗ ಬೊಲೆರೋ ಒನ್ ಪಾಯಿಂಟ್ ಸೆವೆನಿಗೆ ಬಂದ್ಬಿಟ್ಟಿದೆ.
ಹೌದು.
ಓಕೆ ಸರ್, ಬೊಲೆರೋದಲ್ಲಿ ಎಷ್ಟು ಥರ ವೆರೈಟೀಸ್ ಇದೆ?
ಎರಡಲ್ಲಿ ಒನ್ ಪಾಯಿಂಟ್ ತ್ರೀ ಇದೆ, ಒನ್ ಪಾಯಿಂಟ್ ಫೋರ್ ಇದೆ, ಒನ್ ಪಾಯಿಂಟ್ ಸಿಕ್ಸ್ ಇದೆ, ಒನ್ ಪಾಯಿಂಟ್ ಸೆವೆನು ಇದೆ.
ಓಕೆ ಓಕೆ ಒನ್ ಪಾಯಿಂಟ್ ಸೆವೆನ್ ನಿಮ್ಮದು.
ಹ್ಞೂ
ಓಕೆ, ಇದಕ್ಕಿಂತ ದೊಡ್ಡ ಗಾಡಿ ಇಲ್ವಾ?
ದೊಡ್ಡ ಗಾಡಿ two point zero, ಹಾಂ ಟೂ ಪಾಯಿಂಟ್ ಜೀರೋ ಇದೆ.
two point ಜೀರೋನೇ ಇದೆ.
ಮ್ಯಾಕ್ಸು ಈಗ ಒಂದು ದೊಡ್ಡ ಗಾಡಿ ಬಿಟ್ಟಿದ್ದಾರೆ, ಹತ್ತಡಿ ಚಾರ್ಜಿ ಅಂತ ದೊಡ್ಡ ಗಾಡಿ, ಹೆವಿ ಲಾಂಗ್ ಗಾಡಿ ಅದು.
ಹೌದು ಹೌದು ಸರ್, ಇದಕ್ಕೆ ಟನ್ನೇಜ್ ಕೆಪಾಸಿಟಿ ಎಲ್ಲ ಎಷ್ಟು ಸಿಗುತ್ತೆ ನಿಮಗೆ?
ಹ್ಞೂ ಟನ್ನೇಜ್ ಕೆಪಾಸಿಟಿ ಅಂದರೆ ನಾವು ಮೂರುವರೆ ನಾಲ್ಕು ಟನ್ನು ತರಕಾರಿ.
ಪಾಸಿಂಗ್ ಎಷ್ಟು ಬರುತ್ತೆ?
ಪಾಸಿಂಗು ಇದು ಒನ್ ಪಾಯಿಂಟ್ ಸೆವೆನ್ ಮ್ಯಾಕ್ಸ್ ಕೊಟ್ಟಿರೋದೇ ಶೋರೂಮಿಂದ ಒಂದು ಮುಕ್ಕಾಲು ಏನಾದ್ರು ಕೊಟ್ಟಿರಂಗೆ ಟನ್ನೇಜು.
ನಿಮಗೆ ಅಷ್ಟು ಸರಿಯಾಗಿ ಗೊತ್ತಿಲ್ವಾ?
ಅಷ್ಟೊಂದು ಇದು ಗೊತ್ತಿಲ್ಲ.
ಓಕೆ, ನಿಮ್ಮದು ಟನ್ನೇಜ್ ಬಾಡಿಗೆ ಅಲ್ವಾ?
ಟನ್ನೇಜ್ ಬಾಡಿಗೆ ಎಲ್ಲ ಫಿಕ್ಸ್ ಬಾಡಿಗೆ ನಮ್ಮದು.
ಫಿಕ್ಸ್ ಬಾಡಿಗೆ. ಇವಾಗ ಎಲ್ಲಿಂದ ಬಂದಿರೋದು?
ಇದು ನಮ್ಮದು ಹುಣಸೂರು ಹತ್ರ ಗದ್ಗೆ ಅಂತ, ಅಲ್ಲಿಂದ ಬಂದಿರೋದು.
ಓಕೆ,
ಗೋವಾಗೆ ಬಂದಿದ್ದು, ಅನ್ಲೋಡ್ ಮಾಡಿಬಿಟ್ಟು ಬಂದ್ವಿ ಅಷ್ಟೆ.
ಏನು ತುಂಬ್ಕೊ ಬಂದಿದ್ದೀರಾ?
ಬಾಳೆಕಾಯಿ.
ಬಾಳೆಕಾಯಿ.
ಹ್ಞೂ
ಮತ್ತು ಬೇರೆ ಕಚ್ಚಾ ಮಾಲಿಗೆ ಹೋಗ್ತೀರಾ?
ಹ್ಞೂ ತರಕಾರಿ, ಶುಂಠಿ ಏನು ಎಲ್ಲ ನಮ್ಮದು.
ಶುಂಠಿ,
ತಮಿಳ್ನಾಡು, ಕೇರಳ ಆ ಕಡೆ ಸೈಡೆಲ್ಲ ಹೊಡಿತಾ ಇರ್ತೀವಿ.
ಯು ಪಿ.
ಕೊಚ್ಚಿನು ಎಲ್ಲ, ಚೆನ್ನೈ ಆ ಕಡೆ ಸೈಡೆಲ್ಲ ಹೊಡಿತಾ ಇರ್ತೀವಿ.
ಓಕೆ, ಇವಾಗ ಕ್ಯಾಂಟರೆಲ್ಲ ಯು ಪಿ ಕಡೆ ಲೋಡ್ ಆಗ್ತಿದೆ ಅಲ್ವಾ
ಹ್ಞೂ ಆ ಕಡೆ ಎಲ್ಲ ಆಯ್ತಿದ್ದಾವೆ ಏನು ಶುಂಠಿಗಳು ಜಾಸ್ತಿ ಈಗ.
ಶುಂಠಿ?
ಹ್ಞೂ
ಓಕೆ ಸರ್, ಇವಾಗ ಮಾರ್ಕೆಟಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇರೋದು ಬೊಲೆರೋದಲ್ಲಿ?
ಬುಲ್ಲರ್ದಲ್ಲಿ one point seven, one point three ಹಂಗೆ ಬರುತ್ತೆ. ಏನಂತಂದರೆ ಒನ್ ಪಾಯಿಂಟ್ ತ್ರೀ ಸರಿ ನಮಗೆ.
ಒನ್ ಪಾಯಿಂಟ್ ತ್ರೀ ಏನಕ್ಕೆ ಸರ್ ಹಾಗೆ?
ಅದು ಟರ್ಬೋ ಏನಾದ್ರು ಓಪನ್ ಆಗ್ಬಿಟ್ರೆ ಗಾಡಿ ಕಂಟ್ರೋಲ್ ಸಿಗಲ್ಲ, ಅದು ಹೆವಿ ಸ್ಪೀಡ್ ಗಾಡಿ ಅದು.
ಯಾವುದು?
One point three
One point three ಅದಕ್ಕೋಸ್ಕರ ಲೈಕ್ ಮಾಡಲ್ಲ ನೀವು ಹಾಗೆ.
ಲೈಕ್ ಮಾಡಲ್ಲ. ಗಾಡಿ ಮಾತ್ರ ಸೂಪರ್ ಕಿಂಗ್ ಗಾಡಿ ಅದು.
ಅದು ಪಿಕಪ್ಪಲ್ಲ ಹೇಗೆ ಸರ್?
ಪಿಕಪ್ಪಲ್ಲಿ ಎಲ್ಲ ರೀತಿಲೂ ಒಂದೇ, ಆದರೆ ನಮ್ಮ ಟೈಮಿಂಗ್ಸ್ ರೀಚ್ ಮಾಡೋದು ಒನ್ ಪಾಯಿಂಟ್ ಸೆವೆನು ಬೆಸ್ಟು ಅನ್ಕೋತೀನಿ ಅಷ್ಟೆ.
One point seven.
ಅಷ್ಟೆ.
Okay sir, ಈ ಗಾಡಿ ತಗೊಂಡು ಈ ಗಾಡಿ ಮಾಡಿ ಎಷ್ಟು ಮಂತ್ ಆಯ್ತು ಸರ್?
ಇದು ಮಾಡಿ ಒಂದು ಇಪ್ಪತ್ತು ದಿನ ಆಗುತ್ತೆ.
ಇಪ್ಪತ್ತು ದಿನ.
ಹ್ಞೂ ಹ್ಞೂ
ಹಾಗಿದ್ರೆ ಬ್ರ್ಯಾಂಡ್ ನ್ಯೂ ಗಾಡಿ ಆಗಿದ್ರೆ ಚಾರ್ಸಿನೇ ತಗೊಂಡಿರೋದಾ?
ಇಲ್ಲ, ಮಾಮೂಲಿ ಸೆಕೆಂಡ್ ಹ್ಯಾಂಡಲ್ ತಗೊಂಡಿರೋದು ಫೋನ್ ಇದು.
ಇದು ಸೆಕೆಂಡ್ಸಲ್ಲಿ.
ಸೆಕೆಂಡ್ ಸೆಲ್ ತಗೊಂಡಿರೋದು ಇದು ಗಾಡಿದು.
ಓಕೆ, ಯಾವ ಮಾಡಲ್ ಗಾಡಿ ಸರ್?
ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ವರ್ಷ ಆಗಿದೆ.
ಇಪ್ಪತ್ನಾಲ್ಕು. ಹಾಗೆ ಎರಡು ವರ್ಷ.
ಹ್ಞೂ
ಓಕೆ, ಎಷ್ಟು ಲಕ್ಷಕ್ಕೆ ಮಾಡಿರೋದು ಸರ್?
ಸೊ ಇದು ಟೋಟಲ್ಲು ನಾವು ಡ್ರೈವರು, ಓನರ್ ಬೇರೆ ತಗೊಂಡಿರೋದು ಒಂಬತ್ತು ಲಕ್ಷಕ್ಕೆ ಏನೋ ಅಂತಂದರು ಅಷ್ಟೆ.
ಒಂಬತ್ತು ಲಕ್ಷಕ್ಕೆ.
ಹ್ಞೂ
ಓಕೆ, ಮಾರ್ಕೆಟಲ್ಲಿ ಎಷ್ಟು ನಡೀತಾ ಇದೆ ಸರ್ ಈ ಥರ ಗಾಡಿಗೆ?
ಮಾರ್ಕೆಟಲ್ಲಿಗೆಲ್ಲ ಹತ್ತುವರೆ
ಹತ್ತುವರೆ. ಹೊಸ ಗಾಡಿನೇ ಬರುತ್ತಾ?
ಹತ್ತುವರೆ ಪೂರ್ತಿ.
ಹತ್ತುವರೆ.
ಅದಕ್ಕೆಲ್ಲ ಬಂದು ಬಾಡಿ ಕಟ್ಟಿಸ್ಬೇಕು, ಕೆಟ್ಟ ಕೆಲಸ ಮಾಡಿಸ್ಬೇಕು, ಹೆಚ್ಚು ಒಂದು ಲಕ್ಷ ಆಗುತ್ತೆ ಅದಕ್ಕೆ ಸಪ್ರೇಟು.
ಹೌದು ಹೌದು. ಅದಕ್ಕೆ ನೀವು ಯಾವತ್ತು ಲೈಫಲ್ಲಿ ಸ್ವಂತ ಗಾಡಿ ಮಾಡಿಲ್ವಾ?
ಇಲ್ಲ ಸರ್, ನಾವು ಡ್ರೈವರಾಗೆ ಜೀವನ ಕಳೆಯೋದು. ಯಾಕಂದರೆ ಸ್ವಂತ ನಾವು ಗಾಡಿ ಮಾಡಿಬಿಟ್ಟು ಆ ಖರ್ಚು, ಇದು ಆ ಟೈರು ಹಾಳು ನೋಡ್ತಾ ಇರ್ತೀವಲ್ಲ ನಾವು, ಓನರ್ ಕಷ್ಟಗಳು ಏನಿರ್ತವೆ ಅಂತ ನೋಡಿರ್ತೀವಲ್ವ, ಅದಕ್ಕೋಸ್ಕರ ಡ್ರೈವರಾಗೆ ಜೀವನ ಕಳೆಯುವ ಅಂದ್ಬಿಟ್ಟು ಡ್ರೈವಿಂಗ್ ಮಾಡ್ತಾಯಿದ್ವಿ ಹತ್ತು ವರ್ಷ.
ಹೌದು, ಡ್ರೈವಿಂಗ್ ಕೆಲಸನೇ ಮಾಡ್ತಾ ಇದ್ದೀರಾ. ಯಾವುದು ಬೆಸ್ಟ್ ಸರ್? ಸ್ವಲ್ಪ ಜನ ಹೇಳ್ತಾರೆ ನಮ್ಮ ಗಾಡಿ ನಮ್ಮ ಸ್ವಂತದಾಗುತ್ತಂತ.
ಸ್ವಂತದಲ್ಲಿ ಡ್ರೈವರಾಗೆ ಬೆಸ್ಟು ಜೀವನ ಜೀವನ ಓನರ್ ಆದರೆ ಒಂದು ಮಾತುಗಳು ಬರ್ತವೆ, ಒಂದು ಮಾತು ಹೋಯ್ತವೆ.
ಡ್ರೈವರ್ ಆಗಿ ಬೆಸ್ಟು ಹಾಗೆ. ಹೌದು
ಡ್ರೈವರ್ ಆಗಿದ್ದರೆ ಎಲ್ಲ ಈಗ ಪ್ರಪಂಚದಲ್ಲಿ ಕರ್ನಾಟಕದಲ್ಲಿ ಎಲ್ಲ ಥರ ಇದರಲ್ಲೂ ಡ್ರೈವರಾಗಿ ಎಲ್ಲ ಕೆಲಸ ಮಾಡ್ತಾಯಿರೋದು ಅಲ್ವಾ?
ಹೌದು, ಡ್ರೈವರ್ ಇಲ್ಲದೆ ಜೀವನನೇ ಆಗ್ತಾ ಇಲ್ಲ.
ಹ್ಞೂ ಜೀವನನೇ ಆಗಲ್ಲ ಅಲ್ವಾ?
ಹೌದು ಹೌದು.
ಹಂಗೆ ಡ್ರೈವರೇ ಬೆಸ್ಟು ಜೀವನ.
ಓಕೆ ಸರ್, ನೀವು ಯಾವ ರೀತಿಯಲ್ಲಿ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ನಾವು ನಮ್ಮ ನಮ್ಮ ಫ್ರೆಂಡ್ಗಳೇ ಈ ರೀತಿ ನಾನು ಕಾಲೇಜಿಗೆ ಹೋಗ್ತಾಯಿದ್ದೆ, ಒಂದು ಟ್ರಿಪ್ ಗಾಡಿ ಕೇಳಿದಾಗ ಕಲಿಬೇಕಂತ ಹುಚ್ಚಿಲ್ಲ ನನಗೆ, ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಗಾಡಿಯಲ್ಲಿ ಏನೂ ಇಲ್ಲ.
ಕ್ರೇಜಿ ಇಲ್ಲ ಗಾಡಿಯಲ್ಲಿ.
ಒಂದು ಟ್ರಿಪ್ ಓಡಿಸ್ಬೇಕು ಕಳಿಸ್ಕೊಡಿ ಅಂತ ಕೇಳಿದ್ದಕ್ಕೆ ಏ ಇಲ್ಲ ಕಳಿಸ್ಕೊಡೋಕ್ಕಾಗಲ್ಲ ಅಂತ ಇದು ಮಾಡಿದ್ರು, ಇಗ್ನೋರ್ ಮಾಡಿದ್ರು ನಮ್ಮನ್ನು.
ಇಗ್ನೋರ್ ಮಾಡಿದರು ನಿಮ್ಮನ್ನ.
ಆಮೇಲೆ ನಾನು ಫಸ್ಟ್ ಇಯರು ಸೆಕೆಂಡ್ ಇಯರು ಬಿಟ್ಟೆ ಕಾಲೇಜು. ನಮ್ಮ ಮಾವವ್ರ ಸ್ವಂತ ಗಾಡಿಗಳಿದ್ದವು, ಅವ್ರದ್ದು Bolero, Tata A C, T T ಎಲ್ಲ ಇದ್ದವು. ಅವ್ರು ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಹತ್ರನೇ ಇದ್ದು ಒಂದು ವರ್ಷ ಎರಡು ವರ್ಷ ಇದ್ದು ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಹೇಳ್ಕೊಟ್ಟು ನೀಟಾಗಿ ಅವ್ರು ಕಳಿಸ್ಕೊಟ್ಟಿರೋದು ನನಗೀಗ ಇವತ್ತುವರೆಗೂ ಅನ್ನ ತಿಂತಾಯಿದ್ದೀನಿ. ಎಲ್ಲ ಪ್ರತಿಯೊಂದು ರೂಟು, ಪ್ರತಿಯೊಂದು ಪ್ರಪಂಚದಲ್ಲಿ ಹೆಂಗೆ ನಡೀತದೆ ಎಲ್ಲ ಪ್ರತಿಯೊಂದು ಎಲ್ಲನೂ ಹೇಳ್ಕೊಟ್ರು ನಮ್ಮ ಮಾವರು.
ಓಕೆ
ಅದರಿಂದ ನಾನೀಗ ಅನ್ನ ತಿಂತಾಯಿದ್ದೀನಿ ಅಷ್ಟೇ ಇದರಿಂದ.
ಓಕೆ ಸರ್, ಎಲ್ಲೆಲ್ಲಿ ಹೋ- ಸುತ್ತಾಡಿ ಬಂದಿದ್ದೀರಾ?
ಸರ್ ನಾವು ನಾನು ಜಾಸ್ತಿ ಈ ಕಡೆಗೆ ಬಂದಿಲ್ಲ, ಬಂದರೆ ಥಿಯೇಟ್ರಿಗೆ ಬಂದಿರೋದು ಈ ಕಡೆ ಸೈಡು. ನಮ್ಮದು ಗೋವಾ, ಗೋವಾ ಅಂತಲೇ ಇದು ಕೇರಳ, ತಮಿಳ್ನಾಡು, ಚೆನ್ನೈ, ಮೈಸೂರಿಂದ ಆಂಧ್ರ.
ಎಲ್ಲಿ, ಮೈಸೂರಿಂದನಾ?
ಶುಂಠಿ ಲೋಡು, ಮಾಮೂಲಿ ಬಳಕೆ ಲೋಡು ಹೊಡೆದಿದ್ವಿ. ಟೈಮಿಂಗ್ಸು ಮೆಣಸಿನ್ಕಾಯಿನೂ ಹೊಡೆದೀವಿ ಚೆನ್ನಾಗೆಲ್ಲ, ಅವೆಲ್ಲ ಮಾಡಿದ್ದೀವಿ.
ಓಕೆ ಓಕೆ. ಮತ್ತು ಮತ್ತು ಬೇರೆ ಯಾವುದೆಲ್ಲ ಲೋಡಿಗೆ ಹೋಗ್ತೀರಾ ಸರ್?
ಲೋಡು ಅಂದರೆ ಮಾಮೂಲಿ ಅಷ್ಟೇ ಸರ್, ತರಕಾರಿ ತರಕಾರಿ ಮಾರ್ಕೆಟ್ ಲೋಡ್ಗೆಲ್ಲ ಸಿಕ್ದಾಗೆಲ್ಲ ಹೋಯ್ತೀವಿ, ಜಾಸ್ತಿ ಹೋಗಲ್ಲ, ಅದಕ್ಕೆಲ್ಲ ಕ್ರೇಜ್ ಮಾಡಲ್ಲ ಜಾಸ್ತಿ ನಾವು.
ಅಷ್ಟೇ? ಮಾರ್ಕೆಟ್ ಲೋಡಿಗೆಲ್ಲ ಹೋಗಲ್ವಾ?
ನಮ್ಮ ಟೈಮಿಂಗ್ ಲಕ್ಷ ಬೇಕು.
ಟೈಮಿಂಗ್ಸ್ ಲೋಡೇ ಬೇಕು. ಏನಕ್ಕೆ ಸರ್ ಹಾಗೆ ನಿಮ್ಗೆ ಅಷ್ಟು ಕ್ರೇಜ್?
ಕ್ರೇಜು ಅಂದರೆ ಅದು ಟೈಮಿಂಗ್ಸ್ ಇಂಥ ಡೆಲಿವರಿ ಕೊಡಬೇಕು ಅಂದರೆ ಅಂಥ ಟೈಮಿಗೆ ಕೊಡಿದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ.
ಹೌದು.
ಈಗ ಅವರು ಕಷ್ಟಪಟ್ಟಿರ್ತಾರೆ, ನಾವು ಕಷ್ಟಪಟ್ಟಿರೋರು, ಅಷ್ಟೆಲ್ಲ ಇದು ಮಾಡ್ಕೊಂಡ್ರು ಇದು ಮಾಡಿರ್ತಾರೆ, ಅದಕ್ಕೋಸ್ಕರ ಇದು ಮಾಡುವಂತ ಇದು ಮಾಡಿದ್ದಷ್ಟೆ.
ಒಂದು ಸೈಡಿಂದ ಕಚ್ಚಾ ಮಾಲ್ ತುಂಬ್ಕೊ ಹೋಗಿದ್ರೆ ರಿಟರ್ನ್ ಮತ್ತೆ ಕಚ್ಚಾ ಮಾಲೇ ಸಿಗತ್ತೆ ನಿಮಗೆ?
ಹ್ಞೂ ಇಲ್ಲ ಸರ್, ಆ ಕಡೆ ಬೇರೆ ರೀತಿಲಿ ಸಿಗುತ್ತೆ, ಬೇರೆ ಪಾರ್ಸಲ್ ಲೋಡು ಸಿಕ್ಕರೂ ಸಿಗುತ್ತೆ, ಸಿಗ್ದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಬೇರೆ ಪಾರ್ಸಲ್ ಲೋಡು ಈ ಥರ ಆ ಥರ.
ಹ್ಞೂ
ಓಕೆ. ಕೆಲವೊಂದು ಸಾರಿ ಎಮ್ ಟಿನೂ ಬಂದಿದ್ದಿದೆಯಾ?
ಅಂಗಡಿ ಗಾಡಿನೂ ಬಂದಿದ್ದೀವಿ.
ಲಾಸ್ ಆಗಲ್ವಾ
ಲಾಸ್ ಆಗದ ಓನರ್ಗಳು ಕೇಳಬೇಕಲ್ಲ, ಅವ್ರದ್ದಿತ್ತು, ಅವರು ಆಗ ಬಂದರೆ ಕೆಲಸ ಮಾಡೋದು ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ, ಆ ಥರ ಅಷ್ಟೆ.
ಓನರು? ಆ ಥರ. ಓಕೆ ಸರ್, ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ? ಮಂತ್
ಟ್ರಿಪ್ಪು ಸ ಅದು ಸಿಕ್ತಂಗೆ ಹದಿನೈದು ದಿನ, ಈ ತಿಂಗ್ಳಿಗೆ ಹದಿನೈದು ಟ್ರಿಪ್ ಇರುತ್ತೆ, ಹತ್ತು ಟ್ರಿಪ್ ಇರುತ್ತೆ ಸೀಸನ್ ಟೈಮಲ್ಲಿ ಇದ್ದಾಗ, ಸೀಸನ್ ಟೈಮ್ ಇದ್ದಾಗ.
ಸೀಸನ್ ಟೈಮಲ್ಲಿ ಯಾವ ಕಡೆಯಿಂದ ಜಾಸ್ತಿ ಲೋಡ್ ಆಗುತ್ತೆ ಮೈಸೂರಿಂದ?
ಮೈಸೂರಿನ ಗದ್ಗೆ ಸೈಡು ಅಂತ ಜಾಸ್ತಿ ಆಗೋದು ಮಾಮೂಲಿ ನಮ್ಮದು ಬೆಂಗಳೂರು, ಬ್ಯಾಂಗ್ಳೂರು ಮಾಡ್ತೀವಿ ಅಷ್ಟೆ.
ಬೆಂಗಳೂರು ಅಷ್ಟೇ ಜಾಸ್ತಿ ಲೋಡ್ ಆಗ್ತಾ ಇರುತ್ತೆ,
ಬ್ಯಾಂಗ್ಳೂರು, ಇಲ್ಲಿ ಗೋವಾ, ಕೇರಳ ಆ ಕಡೆ ಸೈಡ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗೋದು.
ಹ್ಞೂ
ಓಕೆ ಸರ್, ರೆಗ್ಯುಲರ್ ಇರುತ್ತಾ?
ಹ್ಞೂ ಇರುತ್ತೆ,
ಅಲ್ಲಿನೂ ಬಾಳೆಕಾಯಿ ಎಲ್ಲ?
ಎಲ್ಲ ಬಳಕೆ ಇರುತ್ತೆ.
ಓಕೆ,
ಬಾಳೆಕಾಯಿ, ತರಕಾರಿ, ಶುಂಠಿ ಜಾಸ್ತಿ. ತರಕಾರಿ ಸ್ವಲ್ಪ ಅಷ್ಟಲ್ಲೇ, ಶುಂಠಿ ಬಳಕೆ ಜಾಸ್ತಿ.
ಶುಂಠಿ ಬಾಳೆಕಾಯಿ. ಸರ್, ಎಷ್ಟು ಅವರ್ ಎಲ್ಲ ಟೈಮಿಂಗ್ ಕೊಡ್ತಾರೆ ನಿಮಗೆ?
ಟೈಮಿಂಗ್ಸ್ ಅಂದರೆ ಮಾಮೂಲಿ ಒನ್ ಅವರು, ಎರಡು ಅವರು ಆ ರೀತಿ ಇದ್ದಾಗ ಟೈಮ್ ರೀಚ್ ಮಾಡಬೇಕು. ಬಾಳೆಕಾಯಿಗಾದರೆ ಟೈಮಿಂಗ್ಸು ಒಂದೊಂದು ಟೈಮಲ್ಲಿ ಇರುತ್ತೆ, ಒಂದೊಂದು ಒಂದೊಂದು ಟೈಮ್ ಇರಲ್ಲ.
ಇರಲ್ಲ. ಶುಂಠಿ ಮತ್ತೆ ಬೇರೆ ಎಲ್ಲ ಲೋಡ್ ಹೋಗತ್ತಲ್ವಾ ಕಚ್ಚಾ ಮಾಲು, ಅದಕ್ಕೆ ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ?
ಹ್ಞೂ ಹ್ಞೂ ಟೈಮಿಂಗ್ಸ್ ಅಂದರೆ ಮಾಮೂಲಿ ಈಗ ಬೆಳಗ್ಗೆ ಮಾಮೂಲಿಗೆ ನಾವು ಮೂರು ಗಂಟೆ ಲೋಡ್ ಆಗಿರುತ್ತೆ, ಮೂರು ಗಂಟೆ ಆಗಿರುತ್ತೆ ಲೋಡು.
ಓಕೆ,
ಇಷ್ಟು ಟೈಮಿಂಗ್ಸು ಅಂದರೆ ನಾಲ್ಕು ಗಂಟೆ ಡೆಲಿವರಿ ಕೊಡಬೇಕು ಬೆಳಗಿನ ಜಾವ.
ನಾಲ್ಕು ಗಂಟೆ. ಇಷ್ಟು ಅವರ್ ಅಂತ ಇಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿರ್ಬೇಕು
ಬೆಳಗಿನ ಜಾವ ಇಷ್ಟು ಅವರ್ ಅಂತಿಲ್ಲ, ಟೈಮಿಂಗ್ಸು ಇಷ್ಟು ಅವರ್ ಕೊಡ್ಬೇಕಂದ್ರೆ ಅಂತಂದಾಗ ಐನೂರು ರೂಪಾಯಿ ಜಾಸ್ತಿ ಕೊಡ್ತಾರೆ. ಬೇಗ ಹೋದರೆ ಆ ಖುಷಿಯಿಂದ ಕೊಡ್ತಾರೆ, ಇಲ್ಲ ಲೇಟಾಗಿ ಹೋದರೆ ಐನೂರು ರೂಪಾಯಿ ಕಟ್ ಮಾಡ್ಕೊತಾರೆ.
ಖುಷಿಯಿಂದ. ಮತ್ತು ಪ್ರತಿ ಗಂಟೆಗೂ ಲೆಕ್ಕ ಹಾಕ್ತಾ ಇರ್ತಾರಾ ಎಲ್ಲ?
ಬಾಡಿಗೆಯಲ್ಲಿ ಕಟ್ ಮಾಡ್ಕೊಳ್ಳೋದು ಎಲ್ಲ ಚೆಕ್ ಮಾಡ್ತಾರೆ ಎಲ್ಲ.
ಓಕೆ,
ಟೈಮಿಂಗ್ಸ್ ಈಗ ಬೇಗ ಹೋದರೆ ಇದು ಮಾಡಿದ್ರೆ ಐನೂರು ರೂಪಾಯಿ ಸೇರಿಸ್ಕೊಡ್ತಾರೆ, ಇಲ್ಲ ಅಂದರೆ ಲೇಟಾಗಿ ಬಂದಿದೆ ಕಣಪ್ಪ ಲಾಸ್ ಆಗತ್ತೆ ಅಂದ್ಬಿಟ್ಟು ಐನೂರು ಸಾವಿರ ಹಿಡ್ದು ಕೊಡ್ತಾರೆ ಅಷ್ಟೆ.
ಐದೂವರೆ ಸಾವಿರ.
ಹ್ಞೂ
ಓಕೆ ಸರ್, ಬಾಡಿಗೆಲ್ಲ ಎಷ್ಟಾಗುತ್ತೆ?
ಯಾವ ಬಾಡಿಗೆ?
ಇವಾಗ ಮೈಸೂರಿಂದ ಆ ಕಡೆ ಹೋಗ್ತಾರಲ್ವಾ, ಅದು ಎಷ್ಟಾಗತ್ತೆ ಅಂತ?
ಹ್ಞೂ ಸರ್ ಬಾಡಿಗೆ ಬಾಡಿಗೆ ಹೇಳ್ತಾರೆ ಈಗ ಬೆಂಗಳೂರಿಗಾದರೆ ಒಂಬತ್ತು ಸಾವಿರ ದೊಡ್ಡ ಗಾಡಿಗೆ, ಚಿಕ್ಕ ಗಾಡಿಗಾದ್ರೆ ಎಂಟೂವರೆ.
ಹಾಂ,
ಇಲ್ಲಿ ಗೋವಾಕ್ಕಾದ್ರೆ ಒಂದು ಕಡೆ ಸೈಡ್ಗೆ.
ಒಂದು ಸೈಡಿಗೆ. ಓಕೆ
ಆ ಕಡೆಯಿಂದ ಏನಾರ ಐಟಮ್ ಏನಾರು ಸಿಕ್ಕರೆ ಮಾತ್ರ ವರ್ಕೌಟ್ ಆಗುತ್ತೆ ಓನರ್ಗಳಿಗೆ, ನಮ್ಮ ಡ್ರೈವರ್ಗಳಿಗೂ ಆಗುತ್ತೆ.
ಓಕೆ,
ಟೈಮಿಂಗ್ಸ್ ಏನು ಅಂದರೆ ಮುಂದ್ಗಡೆ ಹೋಯ್ತಾ ಇರ್ತೀವಿ, ಒಂದು ಏನೋ ಒಂದು ಅಡ್ಡಕ್ಕೆ ಬರುತ್ತೆ, ಏನೋ ಪ್ರಾಬ್ಲಮ್ ಇರ್ತದೆ, ಬಸ್ಗಳು ಪಾಸ್ ಆಗ್ತಾ ಇರ್ತವೆ, ಎಲ್ಲ ಪಾಸ್ಗಳು ಆಯ್ತಾ ಇರ್ತವೆ. ಪ್ರಾಬ್ಲಮ್ ಅಂತ ರಿಸ್ಕು ಸರ್, ಅದು ಹೆವಿ ರಿಸ್ಕ್, ಅದು ಭಯಂಕರ ರಿಸ್ಕ್ ಅದು.
ತುಂಬ ರಿಸ್ಕಿ ಅಲ್ವಾ ಟೈಮಿಂಗ್ಸ್ ಹೊಡೆಯೋದು? ಹೆವಿ ರಿಸ್ಕು. ಒಂದು ಸೆಕೆಂಡು ಕಣ್ಣು ಮುಚ್ಚಿದ್ರು ಅದು ಏನು ಬೇಕಾದರೂ ಆಗ್ಬೋದು.
ಹ್ಞೂ ಆಮೇಲೆ ಇದು ಒನ್ ಪಾಯಿಂಟ್ ಸೆವೆನ್ ಏನು ಅಂತಂದರೆ ಬ್ರೇಕ್ ಫೇಲ್ಯೂರ್ ಜಾಸ್ತಿ ಈ ಗಾಡಿಗಳಲ್ಲಿ ತುಂಬ ಆಗಿದೆ, ಸುಮಾರು ಜನಕ್ಕೆಲ್ಲ ಆಗಿದೆ.
ಯಾವ್ದು ಈ ಗಾಡಿಯೆಲ್ಲ ತುಂಬ ಆಗಿದೆ.
ಲೈನರೇ ಸರ್ ಮಾಮೂಲಿ, ಏರ್ ಬ್ರೇಕ್ ಬರಲ್ಲ, ಆ ಬರಲ್ಲ.
ಇದಕ್ಕೆ ಲೈನರೇ ಏರ್ ಬ್ರೇಕ್ ಕೊಟ್ಟಿಲ್ಲ, ಬರಲ್ಲ ಲಾರಿಗಳಿಗೆ ಮಾತ್ರ.
ಲಾರಿಗಳಿಗೆ ಮಾತ್ರ ಏರ್ ಬ್ರೇಕ್ ಮಾತ್ರ ಬರೋದು, ಇವಕ್ಕೆಲ್ಲ ಬರಲ್ಲ.
ಓಕೆ, ಇದು ಬಿ ಎಸ್ ಸಿಕ್ಸ್ ಏನ್ ಅಲ್ವಾ?
ಬಿ ಎಸ್ ಗಾಡಿನೇ
ಏನೆಲ್ಲ ಮೇಂಟೆನೆನ್ಸ್ ಮಾಡಿಸಿದ್ದೀರಾ ಸರ್?
ಸರ್. ಮೇಂಟೆನೆನ್ಸ್ ಏನೂ ಇಲ್ಲ ಸರ್. ಈಗ ಗಾಡಿ ಬಂದಿದೆ, ಮಾಡಿಸ್ಬೇಕು ಅಂದ್ರೆ ಮಾಡಿಸಿಲ್ಲ ಅಷ್ಟೇ, ಹೊಸ ಗಾಡಿ ಅಲ್ವಾ.
ಮಾಡಿಸಿಲ್ಲ.
ನಾನು ಹೇಳೋದು ಒಂದು ಏನು ಅಂತಂದರೆ, ಗಾಡಿಗಳು ಡ್ರೈವರ್ ಎಲ್ಲರೂ ಓಡಿಸ್ತಾರೆ, ಇಲ್ಲ ಅನ್ನೋಕ್ಕಿಲ್ಲ.
ಹೌದು
ಮುಂದೆ ಒಂದು ಪ್ರಾಣನೇ ಇರ್ತದೋ ಇಲ್ಲ ಒಂದು ಏನೋ ಇರುತ್ತದೋ, ಮುಂದೆ ಹೋಗೋರಿಗೆ ಅದ್ರ ಮೇಲೆ ಕೆ ಇದು ಮಾಡ್ಕೊಂಡು ಭಯ ಭಕ್ತಿ ಇದು ಮಾಡ್ಕೊಂಡು ಗಾಡಿ ನಿಧಾನಕ್ಕೆ ಓಡಿಸ್ಕೊಂಡು ಟೈಮಿಂಗ್ಸು ಎಲ್ಲರೂ ಕೊಡ್ತಾರೆ, ಇಲ್ಲ ಅನ್ನೋಕ್ಕಿಲ್ಲ. ಮುಂದೆ ಒಂದು ಜೀವ ತೆಗೆಯೋದು ಇಷ್ಟ ಪಡಬಾರ್ದು, ಅದು ಯಾರಿಗಾದರೂ ಅಷ್ಟೇ, ನೋಡಿ ಪಾಡಿ ಓಡಿಸ್ಬೇಕಷ್ಟೆ, ಇನ್ನೇನಲ್ಲ.
ಹೌದು, ನೋಡಿ ಮಾಡಿ ಓಡಿಸ್ಬೇಕು. ಓಕೆ ಓಕೆ ಸರ್, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಅನಿಸ್ತಾ ಇದೆ ಸರ್ ನಿಮಗೆ?
ಸೊ ಏನೂ ಅಲ್ಲ, ಹೆಮ್ಮೆ ಅನ್ನಿಸ್ತಾಯಿದೆ ಅಷ್ಟೇ. ಈಗ ಬಂದು ನಾವು ಇಲ್ಲಿ ನಿಂತಿದ್ದೋ, ಅವ್ರಿಗೋಸ್ಕರ ಕಾಯ್ತಿದ್ದೋ,
ಓಕೆ,
ಏನೋ ಒಂದು ಅದೃಷ್ಟ ಬಂದಂಗೆ ಆಯಿತು, ಏನೋ ಒಂದು ಅಷ್ಟೇ.
ಹಾಗೆ
ಯೂಟ್ಯೂಬಲ್ಲಿ ನಾನು ಬಂದಂಗೆ ಆಯ್ತಲ್ಲ, ಅದರಲ್ಲೂ ಟೆಡೆಸ್ಗೆಲ್ಲ ಹಾಕೊಂಡಿದ್ದು ನಮ್ಮ ಅಣ್ಣನೇ ಅವರು, ಮೂರ್ತಿ ಅಣ್ಣ ಅಂತ. ಆ ಗಾಡಿ ಹಿಂಗಡೆ ಬರ್ತಾಯಿದೆ, ಅದು ಅದು ಬರ್ತಾಯಿದೆ.
ಅದು ಬರ್ತಾ ಇದೆ.
ಅದು ಹೆಚ್ಚು ಕಡಿಮೆ ಬಾರ್ಡ್ರ್ ದಾಟಿ ಬಂದುಬಿಟ್ಟಿರ್ಬೇಕು ಅಲ್ಲೇ ಅದು ಮೋಸ್ಟ್ಲಿ.
ಓಕೆ ಓಕೆ ಸಿಂಗಲ್ ಆಗಿ ಗಾಡಿ ಅಡ್ಡಾಡೋದಿಲ್ಲ ಅಲ್ವಾ ನಿಮ್ದು?
ಇಲ್ಲ ಸರ್, ಎಲ್ಲ ಎರಡು ಮೂರಲ್ಲ ಜಾತ್ರೆ ಐದು ಆರು ಏಳು ಎಂಟು ಹಂಗೆ ಬ ಹಂಗೆ ಬರ್ತಾ ಇರ್ತವೆ ಗಾಡಿಗಳು.
ಎರಡು ಹಾಗೆ ಹಾಗೆ ಲೋಡಿಂಗ್ ಸಿಕ್ಕಿದ್ರೆ
ಹ್ಞೂ ಲೋಡಿಂಗ್ ಸಿಗ್ತದೆ, ಇಲ್ಲ ಅಂದರೆ ಒಂದು ಎರಡು ಹಂಗೆ ಇರ್ತವೆ.
ಹಾಗೆ.
ಒಂದೊಂದು ಟೈಮಲ್ಲೂ ಬೇಜಾರಾಗುತ್ತೆ, ಜೊತೆಗೆ ಯಾರೂ ಇಲ್ಲ, ಗಾಡಿಗಳು ಒಂದೇ ಗಾಡಿ ಆದಾಗ ಬೇಜಾರಾಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹೌದು, ಒಂದೇ ಗಾಡಿ ಆದಾಗ ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ ಸರ್ ಒಂದು ಸರೌಂಡಿಂಗಲ್ಲಿ?
ಕಿಲೋಮೀಟ್ರಾ?
ಹೌದು,
ಕಿಲೋಮೀಟ್ರ್ ಅಂದರೆ ಆರುನೂರು ಕಿಲೋಮೀಟ್ರ್ ಆಗುತ್ತೆ ಸರ್ ಒಂದು ಸಲ ಹಾಂ, ಇಲ್ಲ ಒಂದು ಕಡೆ ಸೈಡೆ ಆರುನೂರು ಆರುನೂರು
ಒಂದು ಸರೌಂಡಿಂಗಲ್ಲಿ ಹೋಗಿ ಬರಲಿಕ್ಕೆ. ಹಾಗೆ ಒಂದು ಸೈ ಒಂದು ಸೈಡ್ ಹೋಗ್ಲಿಕ್ಕೇ ಆರುನೂರು, ಹೋಗಿ ಬರಲಿಕ್ಕೆ ಒಂದು ಸಾವಿರದ ಎರಡು ನೂರು.
ಏಳ್ನೂರು.
ಹಾಗೆ ಎಷ್ಟು ದಿನಕ್ಕೆಲ್ಲ ಹೋಗಿ ಬರ್ತೀರಾ?
ಹ್ಞೂ ಸರಿ, ಮಾಮೂಲಿ ಈಗ ನೆನ್ನೆ ನೈಟ್ ಬಂದಿದ್ದೇವೆ, ಇವತ್ತು ನೈಟ್ ಹೋಗಿ ಸೇರ್ಕೊಳ್ಳಿ ಬೆಳಗಿನ ಜಾವ ಆರು ಗಂಟೆ
ಓಕೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಟ್ರಿಪ್ ಮುಗಿಸ್ತೀರಾ?
ಮುಗಿಸ್ತೀವಿ.
ಹಾಗೆ ಮತ್ತೆ ನಾಳೆ ಮತ್ತೆ load.
ಹ್ಞೂ Load.
Okay sir, thank you, thank you so much sir, ಒಳ್ಳೆಯ ಮಾಹಿತಿ ನೀಡಿದ್ದಕ್ಕೆ.
Okay sir, ಆಯಿತು, ಓಕೆ. ಹ್ಞೂ.